ಏಕತೆಯಲ್ಲಿ ಬದುಕುವ ಮೂಲಕ ಸಮಾಜವನ್ನು ಒಂದುಗೂಡಿಸುವ ಕನಕದಾಸರ ಉದ್ದೇಶ ಇಂದಿಗೂ ಈಡೇರದೇ ಇರುವುದು ವಿಷಾದನೀಯವೆಂದು Madikeri ಕ್ಷೇತ್ರದ ಶಾಸಕ ಮಂತರ್ ಗೌಡ ಹೇಳಿದ್ದಾರೆ. ಕುಶಾಲನಗರದ ಕಲಾಭವನದಲ್ಲಿ ಹಮ್ಮಿಕೊಂಡಿದ್ದ ದಾಸಶ್ರೇಷ್ಠ ಶ್ರೀ ಕನಕದಾಸ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜಾತಿ ಮತದ ಭೇದಭಾವ ತೊರೆದು ಸಹಬಾಳ್ವೆಯ ಉದ್ದೇಶದೊಂದಿಗೆ ಸಮಾಜದಲ್ಲಿ ಅಶಕ್ತರಿಗೆ ನೆರವು ನೀಡುವ ಮನಸ್ಥಿತಿ ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಕನಕದಾಸಕ್ಕೆ ವಿಚಾರ ಸಂಬಂಧಪಟ್ಟದ್ರಲ್ಲಿ ಸಾವಿರದ ಐನೂರ ಒಂಬತ್ತನೇ ಇಸ್ವಿನ ಅವ್ರು ಹುಟ್ಟಿದ ನಂತರ ಯಾವ ರೀತಿಯಲ್ಲಿ ನಾವು ಬದುಕಬೇಕು, ಯಾವ ರೀತಿಯಲ್ಲಿ ಸಾರ್ವಜನಿಕಕ್ಕೆ ಏಕತ್ವದಲ್ಲಿ ಒಂದಾಗಿ ನಾವು ನಡ್ಕೊಂಡು ಹೋಗ್ಬೇಕು ಜೀವನದಲ್ಲಿ ಅಂತ ಅವ್ರು ಅವತ್ತು ಹೇಳಿದ್ರು. ಮಾತ್ರ ನಾವು ನಿಜವಾಗ್ಲೂ ಅವತ್ತಿನ ಕಾಲದಲ್ಲಿ ಇವತ್ತು ನಡೀತಾ ಇದೆಯೋ ಇಲ್ವೋ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಅವತ್ತಿನ ಕಾಲದಲ್ಲಿ ಯಾವ ಮಾಧ್ಯಮ ಇರಲಿಲ್ಲ, ಯಾವ ರೀತಿಯಲ್ಲಿ ಇರಲಿಲ್ಲ. ಒಂದೊಂದು ರೀತಿಯಲ್ಲಿ ಅವರೇ ಕೂತ್ಕೊಂಡು ಕವಿಗಳು ಬರೀತಿದ್ರು, ಲೇಖಕರು ಬರೀತಿದ್ರು ಅಂತ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಸಮಾಜನ ಒಂದು ಮಾಡಬೇಕು ಅಂತ ಆಸೆ ಅವತ್ತು ಪಡ್ಕೊಂಡ್ ಬಂದ್ರು. ಮಾತ್ರ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲೂ ಆ ಮಟ್ಟಕ್ಕೆ ತಲುಪಿಲ್ಲ ಅಂತ ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ. ದಯಮಾಡಿ ಅವರ ಏನು ಹಿತವಚನೆಗಳು ಅವತ್ತಿನ ಕಾಲದಲ್ಲಿ ಯಾವ ರೀತಿಲಿ ಅಂತಂದ್ರೆ, ಜಾತಿಯಲ್ಲಿ ಕಡಿಮೆ ಇರೋಂಥ ವರ್ಗದವರು ದೇವಸ್ಥಾನಕ್ಕೆ ಒಳಗೆ ಹೋಗ್ಲಿಲ್ಲ ಅಂತಂದ್ರೆ ದೇವರ ಆಶೀರ್ವಾದ ಪಡೋದಿಲ್ಲ ಅಂತ ಅವತ್ತಿನ ಕಾಲದಲ್ಲಿ ಒಂದು ಮೂಢನಂಬಿಕೆ ಇತ್ತು. ಮಾತ್ರ ನೀವು ಹೇಳ್ದಂಗೆ ಎಲ್ಲೋದ್ರೂ ನಾವು ದೇವ್ರ ಪ್ರಾರ್ಥನೆ ಮಾಡ್ರಿ, ಆ ದೇವ್ರು ನಮ್ಗೆ ಯಾವಾಗ್ಲೂ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತ ನಮ್ದು ಒಂದು ಆ ಉಡುಪಿ ಶ್ರೀ ಕೃಷ್ಣ ಕಥೆಯಲ್ಲಿ ಬರೆದಂಥ ಸಂದರ್ಭದಲ್ಲಿ ಅದು ಒಂದು ಇತಿಹಾಸದಂತ ಒಂದು ಇದು. ಅದಕ್ಕೋಸ್ಕರ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ದೇವ್ರು ಯಾವ ಕಾರಣಕ್ಕೂ ಜಾತಿ ಭೇದ ಭಾವನ ಮಾಡೋದಿಲ್ಲ, ಮಾಡೋದು ನಾವು ಮನುಷ್ಯರುಗಳು. ದಯವಿಟ್ಟು ಅವೆಲ್ಲಾನು ಬಿಟ್ಟು ಬದುಕಕ್ಕೆ ಬೇಕಾದ ಶಕ್ತಿ ಕಷ್ಟಗಳವೆ, ಅದೆಲ್ಲಾನು ಬಿಟ್ಟು ಕಷ್ಟದಲ್ಲಿರೋಂಥವ್ರಿಗೆ ಮೇಲೆ ಎತ್ತಂತ ಕೆಲಸ ಮಾಡೋಣ, ದೊಡ್ಡ ಮಟ್ಟದಲ್ಲಿರೋಂಥವ್ರಿಗೆ ಸಹಾಯ ಅವ್ರ ಕಡೆಯಿಂದ ಪಡ್ಕೊಳಕ್ಕೆ ಅಂತ ನಾವು ಮಾಡ್ಕೊಂಡ್ ಬರ್ಬೇಕು. ಅದಕ್ಕೋಸ್ಕರ ಶ್ರೀ ಕನಕದಾಸರು ಅವತ್ತಿನ ಕಾಲದಲ್ಲಿ ಸಮಾಜ ಹೆಂಗಿರ್ಬೇಕು, ಯಾವ ರೀತಿಲಿ ಹೊಂದಾಣಿಕೆ ನಡ್ಕೊಂಡು ಹೋಗ್ಬೇಕು, ಯಾವ ರೀತಿಲಿ ನಮ್ಮ ನಮ್ಮಲ್ಲೇ ತಂದಿಡಂಥ ಕೆಲಸಗಳು ಆಗ್ಬಾರ್ದು. ನಮ್ಮ ಹಿರಿಯವ್ರಿಗೆ ಬಿಟ್ಬಿಡಿ, ನಮ್ಮ ಕಾಲೇಜ್ ಮಕ್ಕಳು ಎಲ್ಲೋ ಎಷ್ಟೋ ಜನ ಕೂತವ್ರೆ, ದಯವಿಟ್ಟು ಆ ಜಾತಿ ವ್ಯವಸ್ಥೆ ನಮ್ಮ ಓದಂಥ ಮಕ್ಳಿಗೆ ಬರಬಾರ್ದು. ದಯವಿಟ್ಟು ಅದೆಲ್ಲಾನು ಹೋದ್ರೆ ನಮ್ಮ ಸಮಾಜನೂ ಮುಂದಾಗತ್ತೆ, ನಮ್ಮ ಯೋಚನೆ ಮಾಡೋಂಥ ಶಕ್ತಿನೂ ಬೇರೆ ರೀತಿ.
ಮುಖ್ಯ ಭಾಷಣಕಾರರಾಗಿ ಆಗಮಿಸಿ ಮಾತನಾಡಿದ ಕೊಡಗು ವಿವಿ ಕನ್ನಡ ಉಪನ್ಯಾಸಕ ಜಮೀರ್ ಅಹಮದ್, ಕನಕದಾಸರು ಕುಲಾತೀತರು ಮತ್ತು ವಿಶ್ವ ಮಾನವತೆಯ ಹರಿಕಾರರು. ಕುಲಕ್ಕೆ ಸಂಬಂಧಿಸಿದಂತೆ ಅದರ ಮೂಲವನ್ನೇ ಪ್ರಶ್ನೆ ಮಾಡಿದಂತಹ ಸರ್ವಶ್ರೇಷ್ಠ ಸಮಾಜಮುಖಿ ಕವಿ ಕನಕದಾಸರು ಎಂದು ಅಭಿಪ್ರಾಯಿಸಿದರು. ಕನಕದಾಸರು ತಮ್ಮ ಕಾಲದ ಸಮಾಜದಲ್ಲಿ ತುಂಬಿರುವ ಅಸಮಾನತೆಗಳನ್ನು ಕಂಡು ಮರುಗಿದವರು. ಕನ್ನಡ ನಾಡು ನುಡಿ ಮತ್ತು ಸಂಸ್ಕೃತಿಯಲ್ಲಿ ಬೆರೆತಿರುವ ಓರ್ವ ಶ್ರೇಷ್ಠ ಸಂತ ಮಹಾಜ್ಞಾನಿ ಎಂದರು.
ಈ ಸಮಾಜ ಎಂತಹ ಸಮಾಜ ಅಂದರೆ, ಮನುಕುಲ ಅಂತ ಆರಂಭಗೊಂಡಂತಹ ಸಂದರ್ಭದಿಂದಲೇ ಮನುಷ್ಯ ನಾಗರಿಕತೆಯನ್ನು ಪಡ್ಕೊಂಡ ಮೇಲೆ ತನ್ನದೇ ಆದಂತಹ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾ ಹೋದ. ಆ ನಿರ್ಮಾಣದಲ್ಲಿ ಬಹಳಷ್ಟು ವ್ಯವಸ್ಥಿತವಾಗಿ ಸಂಚನೆ ಮಾಡ್ದ, ಕೆಲವೊಂದು ಧರ್ಮ ಕರ್ಮಟತನಗಳನ್ನು ತಂದೊಡ್ದ.
ಒಂದು ಆಚರಣೆಯ ಹಿನ್ನೆಲೆಯಲ್ಲಿ ಅದನ್ನು ಕಟ್ಟಾಕುವ ಪ್ರಯತ್ನವನ್ನು ಮಾಡಿದ. ಇಂತಹ ಸಂದರ್ಭಗಳಲ್ಲಿ ಆ ರೂಢಿಗತವಾದಂತಹ ಸಂಪ್ರದಾಯಗಳನ್ನೆಲ್ಲ, ಜಾತಿ ಮತ ವ್ಯವಸ್ಥೆಗಳನ್ನೆಲ್ಲ ಪ್ರಶ್ನೆ ಮಾಡಿದಂತಹ ಕೆಲವೇ ಕೆಲವು ಸಂತರಲ್ಲಿ, ಶ್ರೇಷ್ಠ ಚಿಂತಕರಲ್ಲಿ ಕನಕದಾಸರು ಕೂಡ ಒಬ್ಬರು. ನಿಜವಾಗ್ಲೂ ಕನಕದಾಸರು ಅಂತಕ್ಕಂಥವ್ರು ದಾಸ, ದಾಸನ ದಾಸ ದಾಸನ ಮಗ ಅಂತ ಹೇಳಿಕೊಳ್ಳದಂತಹ ಕನಕದಾಸರು ನೋಡಿ ಇಂತಹ ದಾಸ ಅನ್ನುವ ಪದ ಹೇಳ್ತಾರೆ. ಹಾಗಂತ ಅವರು ಹುಟ್ಟಿದ ಹಿನ್ನೆಲೆಯನ್ನು ಹುಡುಕಿದ್ರೆ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಕಿರಣ್ ಗೌರಯ್ಯ, ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಮಂಜುನಾಥ್, ಕಾಗಿನೆಲೆ ಕನಕಗುರು ಪೀಠ ಧರ್ಮದರ್ಶಿ ಎಂ ನಂಜುಂಡಸ್ವಾಮಿ, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಟಿಕೆ ವಸಂತ ಸೇರಿದಂತೆ ಸಮುದಾಯದ ಮುಖಂಡರಾದ ಭರಮಣ್ಣ ಬೆಟಗೇರಿ, ಚಂದನ್ ಕುಮಾರ್, ಅಧಿಕಾರಿ ವರ್ಗದವರು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.